ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Nature Spirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವ್ದಪ್ಪ ಅಂದರೆ, ಮೇಲಿಂದ ಮೇಲೆ ನಿಮ್ಮ ಜೀವನದಲ್ಲಿ ಸಮಸ್ಯೆಗಳು ಬರುವುದಕ್ಕೆ ಕಾರಣಗಳೇನು ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಹಾಗಂದ್ರೆ ಏನು ಅನ್ನೋದಾದ್ರೆ, ಏನೇ ಒಂದು ಕೆಲಸಗಳನ್ನ ಮಾಡ್ತಾ ಇದ್ರು ಅದಕ್ಕೆ ಅಡೆತಡೆಗಳು ಬರುವಂತಹದ್ದು, ಅಥವಾ ಅದಲ್ಲೇ ನಿಂತೋಗುವಂತಹದ್ದು, ಅಥವಾ ಅದನ್ನು ಮಾಡೋಕ್ಕಾಗದೆ ನೀವೇನೋ ಕನ್ಫ್ಯೂಸ್ಗೆ ಒಳಗಾಗುವಂತಹದ್ದು, ಅಥವಾ ದಾಂಪತ್ಯ ಜೀವನದಲ್ಲಿ ಕೆಲವೊಂದು ರೀತಿಯ ಬಿರುಕುಗಳು ಬರುವಂತಹದ್ದು, ಅಥವಾ ಪ್ರೀತಿಯ ಜೀವನದಲ್ಲಿ ಕೆಲವೊಂದು ಮನಸ್ತಾಪಗಳು ಬರುವಂತಹದ್ದು, ಬಿಸ್ನೆಸ್ಸಿನ ವಿಚಾರದಲ್ಲಿ ಕೆಲವೊಂದು ರೀತಿಯ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಬರುವಂತಹದ್ದು, ಅಥವಾ ಯಾವುದೋ ಲಾಭಗಳಿಗೆ ಟ್ರೈಯನ್ನು ಮಾಡ್ತಾ ಇದ್ರೆ ಆ ಲಾಭಗಳು ಬರದೇ ಇರುವಂತಹದ್ದು, ಅಥವಾ ಕೊಟ್ಟಂತಹ ದುಡ್ಡು ವಾಪಸ್ ಬರದೇ ಇರುವಂತಹದ್ದು, ಹಲವಾರು ರೀತಿಯ ಸಮಸ್ಯೆಗಳು ಇರುತ್ತೆ. ಇದು ಪ್ರೀತಿಗೆ ಒಂದಕ್ಕೇನೆ ಅನ್ನುವಂತಹ ರೀತಿಯಲ್ಲಿ ರೀಡಿಂಗ್ ಅನ್ನ ಮಾಡ್ತಾ ಇರಲ್ಲ. ನಿಮ್ಮ ಸಮಸ್ಯೆ ಯಾವುದಿದೆಯೋ ಆ ಸಮಸ್ಯೆಯನ್ನ ಮನಸ್ಸಿನಲ್ಲಿ ಇಟ್ಕೊಂಡು ನೀವು ಈ ರೀಡಿಂಗ್ ಅನ್ನ ನೋಡಬಹುದು. ಸಮಸ್ಯೆ ಯಾವುದೇ ಇರಬಹುದು. ನಾನು ಮತ್ತೊಮ್ಮೆ ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ, ಸಮಸ್ಯೆಗಳು ಯಾವುದೇ ಇರಬಹುದು. ಮತ್ತೆ ಇದು ಒಂದು ಟೈಮ್ಲೆಸ್ ಆದಂತಹ ರೀಡಿಂಗ್ ಆಗಿರತ್ತೆ. ಈ ವಿಡಿಯೋವನ್ನ ಫಸ್ಟ್ ಟೈಮ್ ನೀವು ಯಾವಾಗ ನೋಡ್ತೀರೋ ಆವಾಗ ನಿಮ್ಗೆ ಈ ರೀಡಿಂಗ್ ಅನ್ವಯ ಆಗತ್ತೆ. ಯಾವುದಾದರೂ ಸಮಸ್ಯೆಯನ್ನ ಮನಸ್ಸಿನಲ್ಲಿ ಇಟ್ಕೊಂಡ್ರೆ ಯಾಕೆ ನಿಮಗೆ ಪದೇ ಪದೇ ನಿಮ್ಮ ಜೀವನದಲ್ಲಿ ಸಮಸ್ಯೆಗಳು ಬರ್ತಾ ಇರತ್ತೆ, ಯಾಕೆ ಇಷ್ಟೊಂದು ಅಡೆತಡೆಗಳಿದೆ ಅನ್ನೋದ್ರ ಬಗ್ಗೆ ನೀವು ತಿಳ್ಕೊಬಹುದಾಗಿರುತ್ತೆ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮ್ಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದು. ಓಕೆ, ಸೊ ರೀಡಿಂಗ್ಗಳನ್ನ ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ನಿಮ್ಗೆ ಎರಡು ಆಪ್ಷನ್ ಅನ್ನ ಕೊಟ್ಟಿದ್ದೇನೆ, ಹೌದಲ್ವಾ? ಸೊ ಎರಡು ಆಪ್ಷನ್ಸ್ ಗಳನ್ನ ಕೊಟ್ಟಿದ್ದೇನೆ. ಯೆಲ್ಲೋ ಕಲರ್ ಇರುವಂತಹ ಫ್ಲವರ್ ಅನ್ನ ಆಯ್ಕೆ ಮಾಡ್ಕೊಂಡ್ರೆ ಇದು ಪೈಲ್ ನಂಬರ್ ಒನ್ ಆಗಿರುತ್ತೆ. ವೈಟ್ ಕಲರ್ ಇರುವಂತಹ ಫ್ಲವರ್ ಅನ್ನ ಆಯ್ಕೆ ಮಾಡ್ಕೊಂಡ್ರೆ ಇದು ಪೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಸೊ ಯಾಕೆ ನಿಮ್ಮ ಜೀವನದಲ್ಲಿ ಸಮಸ್ಯೆಗಳು ಬರುತ್ತೆ? ಫ್ರೆಂಡ್ಶಿಪ್ನ ವಿಚಾರದಲ್ಲಿ ಮಾತಾಡಕ್ ಹೋಗ್ತೀರಾ, ಅಲ್ಲೂ ಸಮಸ್ಯೆಗಳಾಗತ್ತೆ. ಕೊಲೀಗ್ಸ್ಗಳ ಜೊತೆ ಮಾತಾಡಕ್ ಹೋಗ್ತೀರಾ, ಸಮಸ್ಯೆ. ರಿಲೇಷನ್ಗಳ ಜೊತೆ ಮಾತಾಡಕ್ ಹೋಗ್ತೀರಾ, ನೀವೇನೋ ಒಂದನ್ನ ಮಾತಾಡ್ತೀರಾ, ಅಲ್ಲೇನೋ ಒಂದನ್ನ ಅರ್ಥ ಮಾಡ್ಕೊಂಡು ಅಲ್ಲೊಂದು ಜಗಳ. ಮತ್ತೆ ಏನೋ ಕೆಲಸ ಹುಡುಕ್ತಾ ಇರ್ತೀರಾ, ಅಲ್ಲಿ ಸಿಗೋದಿಲ್ಲ ಕೆಲವೊಬ್ಬರಿಗೆ. ಮತ್ತೆ ಕೆಲವೊಬ್ಬರಿಗೆ ಪ್ರೀತಿಯ ವಿಚಾರದಲ್ಲಿ ಯಾವುದೇ ರೀತಿಯ ಪಾಸಿಟಿವ್ ಮೂಮೆಂಟ್ಸ್ಗಳಿರೋದಿಲ್ಲ. ಕೆಲವೊಬ್ಬರಿಗೆ ದಾಂಪತ್ಯದ ಜೀವನದಲ್ಲಿ ಸಮಾಧಾನ ಇರೋದಿಲ್ಲ. ಸ ಮತ್ತೆ ಹೆಲ್ತಿನ ವಿಚಾರದಲ್ಲಿ ಅವರಿಗೆ ಯಾವುದೇ ರೀತಿಯ ಸಮಾಧಾನಗಳಾಗ್ಲಿ ಅಥವಾ ಪ್ರೋಗ್ರೆಸ್ಗಳಾಗ್ಲಿ ಇರೋದಿಲ್ಲ. ಇದೆಲ್ಲ ಯಾಕೆ ಮೇಲಿಂದ ಮೇಲೆ ಸಮಸ್ಯೆಗಳು ಬರೋದಕ್ಕೆ ಕಾರಣಗಳೇನು ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಸೊ ಆಯ್ಕೆ ಆಯ್ತು ಅನ್ಕೊಂಡಿದ್ದೀನಿ.
ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದು. Okay okay so pile number one, ಈ ಯೆಲ್ಲೋ ಕಲರ್ ಇರುವಂತಹ ಫ್ಲವರ್ ಅನ್ನ ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಜೀವನದಲ್ಲಿ ಮೇಲಿಂದ ಮೇಲೆ ಸಮಸ್ಯೆಗಳು ಬರೋದಕ್ಕೆ ಕಾರಣಗಳೇನು, ಏನಂತ ಹೇಳ್ತಾರೆ ಸ್ಪಿರಿಟ್ಸ್ಗಳು ಅನ್ನೋದನ್ನ ನೋಡೋಣ. ಓಕೆ, ಸೊ ಸ್ಪಿರಿಟ್ಸ್ ಯಾಕೆ ಅಷ್ಟೊಂದು ಅಡೆತಡೆಗಳು, ಸಮಸ್ಯೆಗಳು ಯಾಕೆ ಬರ್ತಾ ಇದೆ, ನನ್ಗೆ ಯಾವ ಸಮಸ್ಯೆ ಇಲ್ಲ, ನನ್ಗೆ ಯಾವ ಅಡೆತಡೆ ಇಲ್ಲ ಅನ್ನೋದಾದ್ರೆ ಈ ರೀಡಿಂಗ್ ನಿಮ್ಗೆ ರೆಸೊನೇಟ್ ಆಗೋದಿಲ್ಲ. ಸೊ ನಿಮಗೆ ಯಾವ ಸಿಚುಯೇಷನ್ಸ್ಗಳಲ್ಲಿ ಇರ್ತೀರೋ ಆ ಸಿಚುಯೇಷನ್ಸ್ಗಳು ಬಂದಾಗ ನೀವು ಆ ರೀಡಿಂಗ್ ಅನ್ನ ತಗೊಂಡು ನೋಡ್ಕೋಬಹುದು. ಅಥವಾ ನಿಮ್ಮ ಬದಲಿಗೆ ನಿಮ್ ನನಗೇನು ಸಮಸ್ಯೆ ಇಲ್ಲ, ಹಾಗಿದ್ರೆ ನಾನು ರೀಡಿಂಗ್ ಅನ್ನ ನೋಡ್ಬಾರ್ದಾ ಅನ್ನೋದಾದ್ರೆ ಖಂಡಿತ ನೋಡ್ಬೋದು. ನಿಮ್ಮ ಫ್ರೆಂಡ್ಸ್ಗಳಿಗಿರ್ಬೋದು, ಕೊಲೀಗ್ಸ್ಗಳಿಗಿರ್ಬೋದು, ರಿಲೇಷನ್ಸ್ಗಿರ್ಬೋದು, ಯಾರಿಗಾದ್ರೂ ಸಮಸ್ಯೆ ಇದ್ರೆ ಅದನ್ನ ಮನಸ್ಸಿನಲ್ಲಿ ಇಟ್ಕೊಂಡು ನೀವು ಈ ರೀಡಿಂಗ್ ಅನ್ನ ಖಂಡಿತ ತಗೋಬಹುದು. Okay, so spirits, pile number one ಅವರ ಜೀವನದಲ್ಲಿ ಮೇಲಿಂದ ಮೇಲೆ ಸಮಸ್ಯೆಗಳು ಬರ್ತಾ ಇದೆ. ಯಾಕೆ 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 ಬರ್ತಾ ಇದೆ ಸ್ಪಿರಿಟ್ಸ್? ಶಫ್ಲಿಂಗ್ ಕಾರ್ಡ್ಸ್ ಗಳನ್ನ ತಗೊಳ್ಳೋದ್ರ ಮೂಲಕ ನಿಮ್ಮ ರೀಡಿಂಗ್ ಅನ್ನ ನೋಡೋಣ. Very good. ಮೇಲಿಂದ ಮೇಲೆ ಸಮಸ್ಯೆಗಳು ಬರೋದಕ್ಕೆ ಕಾರಣ ನಿಮ್ಮ ಪ್ರೀತಿಯೇ ಅನ್ನೋದನ್ನ ಹೇಳ್ತಾ ಇದ್ದಾರೆ. ನೋಡಿ, ಮೇಲಿಂದ ಮೇಲೆ ಸಮಸ್ಯೆಗಳು ಅನ್ನೋದಕ್ಕೆ ಕಾರಣ ಏನಂದ್ರೆ ನಿಮ್ಮ ಪ್ರೀತಿಯಿಂದಲೇ ನಿಮ್ಗೆ ಸಮಸ್ಯೆಗಳು ಮೇಲಿಂದ ಮೇಲೆ ಬರ್ತಾ ಇರುವಂತಹದ್ದು, ಫೀಲಿಂಗ್ಗಳು ಲೆಫ್ಟ್ ಔಟ್ ಆಗುವಂತಹದ್ದು ಕೂಡ ಅದರಿಂದಲೇ ಅನ್ನೋದನ್ನ ಹೇಳ್ತಾರೆ. ಪ್ರೀತಿಯ ವಿಚಾರದಲ್ಲಿ ಕೆಲವೊಂದು ರೀತಿಯ ಲೆಫ್ಟ್ ಔಟ್ಗಳಾಗ್ತಾ ಇರುತ್ತೆ, ಸಮಾಧಾನ ಅನ್ನೋದು ಇರೋದಿಲ್ಲ. ಸಮಸ್ಯೆಗಳು ಬರೋದಕ್ಕೆ ಮೂಲ ಕಾರಣ ಪ್ರೀತಿ. ಸಮಾಧಾನವಾಗಿರ್ಬೇಕು, ಸಂತೋಷವಾಗಿರ್ಬೇಕು, ಒಂದು ನೆಮ್ಮದಿಯ ರೀತಿಯಲ್ಲಿ ಇರಬೇಕು ಅನ್ನುವಂತಹ ರೀತಿಯಲ್ಲಿ ಇದ್ರೂ ಕೂಡ ಈ ಪ್ರೀತಿ ಯಾವಾಗ ಇನ್ವಾಲ್ವ್ ಆಗುತ್ತೋ ಅಂತಹ ಸಂದರ್ಭದಲ್ಲಿ ನಿಮ್ಮ ಮನಸ್ಥಿತಿಗಳಲ್ಲಿ ಸಮಸ್ಯೆ ಅನ್ನೋದು ಬರುತ್ತೆ ಅನ್ನೋದನ್ನ ಕೊಟ್ಟಿದ್ದಾರೆ. ಸೊ ಯೂನಿವರ್ಸಿನಲ್ಲಿ ಒಂದು ಗ್ರೂಪಿನ ಜನರಿಗೆ ಪ್ರೀತಿಯ ವಿಚಾರವಾಗಿಯೇ ಮೇಲಿಂದ ಮೇಲೆ ಸಮಸ್ಯೆಗಳು ಬರುವಂತಹದ್ದು, ಫೀಲಿಂಗ್ಗಳು ಲೆಫ್ಟ್ ಔಟ್ ಆಗುವಂತಹದ್ದು, ಒಂದು ರೀತಿಯ ಬೇಜಾರಿನ ಪ್ರಯಾಣಗಳನ್ನ ನೀವು ಮಾಡ್ತಾ ಇರುವಂತಹದ್ದು ಇದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಪ್ರೀತಿಯಿಂದ ನಿಮಗೆ ಬೇಜಾರುಗಳು ಆಗ್ತಾ ಇರುವಂತಹದ್ದು, ಸಮಸ್ಯೆಗೆ ಮೂಲ ಕಾರಣ ನಿಮ್ಮ ಪ್ರೀತಿಯೇ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಬೇರೆ ಯಾವ ರೀಸನ್ ಅನ್ನ ಕೊಡ್ತೀರಾ ಸ್ಪಿರಿಟ್ಸ್? ಸೊ ಮನೆಗಳಲ್ಲಿ ಪ್ರೀತಿಯ ವಿಚಾರದಲ್ಲಿ ಸಮಾಧಾನವಾಗಿರ್ಬೇಕು ಅಂದ್ರೆ, ಸಂತೋಷವಾಗಿರ್ಬೇಕು ಅಂದ್ರೆ ಪ್ರೀತಿ ಇರ್ಬೇಕು. ಆ ಪ್ರೀತಿ ಒಂದು ರೀತಿಯಲ್ಲಿ ಆ ಹೊಂದಾಣಿಕೆಗಳ ಕೊರತೆಗಳಿದ್ದಾಗ ಕೂಡ ನಿಮ್ಗೆ ಸಮಸ್ಯೆಗಳು ಅಥವಾ ಫೀಲಿಂಗ್ಗಳು ಲೆಫ್ಟ್ ಔಟ್ ಆಗುವಂಥದ್ದು, ಬೇಜಾರಾಗುವಂಥದ್ದು, ಅಸಮಾಧಾನಗಳಾಗುವಂಥದ್ದು ಇರತ್ತೆ. ಇನ್ನೊಂದೇನಪ್ಪಾ ಅಂದ್ರೆ, ಹೇಗೆ ಏನೋ ಒಂದು ಆಫರ್ ಅನ್ನ ತಗೊಂಡು ಮುಂದೆ ಮುಂದೆ ಹೋಗ್ತಾ ಇರ್ತೀರಾ, ಯಾವಾಗ ರಿಜೆಕ್ಷನ್ಸ್ ಅಂತ ಬಂದ್ಬಿಡುತ್ತೋ ಆಗ ನಿಮ್ಗೆ ಸಮಸ್ಯೆಗಳು ಶುರು ಆಗೋದಕ್ಕೆ ಕಾರಣ ಆಗತ್ತೆ. ಏನಕ್ಕೆ ಸಮಸ್ಯೆಗಳು ಬರುತ್ತೆ ಅಂದ್ರೆ, ನೀವೇನೋ ಒಂದು ಕೆಲಸವನ್ನ ಮಾಡೋದಕ್ಕೆ ಬಹಳ ಹುಮ್ಮಸ್ಸಿನಿಂದ ಹೋಗ್ತಾ ಇರ್ತೀರಾ, ಎದುರಿಗಿರುವಂತಹ ವ್ಯಕ್ತಿ ಅಲ್ಲಿ ನಿರಾಸಕ್ತಿಯನ್ನ ತೋರಿಸ್ತಾರೆ. ನೀವೆಷ್ಟೇ ಎಂತೂಸಿಯಾಸಮ್ನಲ್ಲಿ ಕೆಲಸವನ್ನ ಮಾಡೋದಕ್ಕೆ ಹೋದ್ರೂ ಕೂಡ ಎದುರಿಗಿರುವಂತಹ ವ್ಯಕ್ತಿಯಿಂದ ನಿಮಗೆ ಸರಿಯಾದಂತಹ ಒಂದು ಕೋಆಪರೇಷನ್ಸ್ ಅನ್ನೋದು ಸಿಗೋದಿಲ್ಲ. ಸೊ ಆಗ ನಿಮ್ಗೆ ಸಮಸ್ಯೆಗಳ ಆಗರ ಆಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಯಾಕೆ ಇವ್ರು ಏನೇ ಒಂದು ಕೆಲಸಗಳನ್ನ ಮಾಡೋದಕ್ಕೆ ಪ್ರೀತಿಯ ವಿಚಾರದಲ್ಲಿ ಪ್ರೀತಿಯನ್ನ ಇಟ್ಕೊಂಡು ಮುಂದೆ ಹೋಗಿ ನೀವು ಕೆಲಸಗಳನ್ನ ಮಾಡಿಸ್ಕೋತೀನಿ ಅಂತ ಹೋದ್ರುನು ಅಲ್ಲಿ ನಿರಾಸಕ್ತಿ ಇರತ್ತೆ, ಬೋರ್ಡ್ ಇರತ್ತೆ, ಅಥವಾ ಆ ಕೆಲಸಗಳು ಆಗದೆ ಅಡೆತಡೆಗಳು ಬರುತ್ತೆ. ಆ ಒಂದು ಗುಂಪಿನ ಜನರಿಗೆ ಈ ರೀತಿ ಆಗ್ತಾ ಇರುವಂತಹ ಸಾಧ್ಯತೆಗಳಿರತ್ತೆ. ಏನೇ ಕೆಲಸಗಳನ್ನ ಮಾಡಿದ್ರು ಕೂಡ ಅಲ್ಲಿ ರಿಜೆಕ್ಷನ್ಸ್ ಆಗತ್ತೆ, ಕೈಯೇ ಹತ್ತೋದಿಲ್ಲ, ನಾನು ಏನ್ ಅನ್ಕೊಂಡು ಹೋಗಿರ್ತೀನೋ ಆ ಕೆಲಸಗಳು ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಯಾಕೆ ಯಾಕಾಗೋದಿಲ್ಲ ಸ್ಪಿರಿಟ್ಸ್? ಯಾಕಾಗೋದಿಲ್ಲ ಅಂದ್ರೆ ಎಲ್ಲವೂ ಕೂಡ ಅವ್ಯವಸ್ಥೆಯ ಹಂತದಲ್ಲಿರತ್ತೆ, ಹಿಡನ್ ಇನ್ಫಾರ್ಮೇಶನ್ಸ್ ಇರತ್ತೆ, ಸರಿಯಾದ ಮಾಹಿತಿಗಳನ್ನ ತಗೊಳ್ಳದೆ ನೀವು ಮುಂದೆ ಮುಂದೆ ಹೋಗ್ತಾ ಇರ್ತೀರಾ. ಸೊ ಆವಾಗ ನಿಮ್ಗೆ ಕನ್ಫ್ಯೂಷನ್ಸ್ ಆಗುವಂತಹದ್ದು, ಒಂದು ಕನ್ಫ್ಯೂಷನ್ಸ್ ಇರುತ್ತೆ, ಒಂದು ಭಯ ಇರುತ್ತೆ. ಕೆಲವೊಬ್ಬರಿಗೆ ಏನೋ ಕೆಲಸಗಳನ್ನ ಮಾಡ್ತಾರೆ, ಭಯ ಭಯದಲ್ಲಿ ಮಾಡ್ತಾ ಇರ್ತಾರೆ, ಕಾನ್ಫಿಡೆನ್ಸ್ ಇರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಅಡೆತಡೆಗಳು ಬರುತ್ತೆ. ಇನ್ನೊಂದೇನಂದ್ರೆ ಕರೆಕ್ಟ್ ಆದಂತಹ ಪ್ಲಾನ್ಗಳನ್ನ ಮಾಡೋದಿಲ್ಲ, ಪ್ಲಾನ್ಗಳಲ್ಲಿ ವ್ಯತ್ಯಾಸಗಳನ್ನ ಮಾಡ್ತೀರಾ, ಹರಿಬಿರಿಯ ಕೆಲಸಗಳನ್ನ ಮಾಡ್ತಾ ಇರ್ತೀರಾ. ಅಂತಹ ಸಂದರ್ಭದಲ್ಲಿಯೂ ಕೂಡ ನಿಮ್ಮ ಆ ಒಂದು ಕೆಲಸಗಳಲ್ಲಿ ಸಮಸ್ಯೆಗಳು ಬರುತ್ತೆ. ಇನ್ನೊಂದೇನಪ್ಪಾ ಅಂದ್ರೆ ಪ್ರೀತಿಯ ವಿಚಾರದಲ್ಲಿ ಸಮಾಧಾನಕರವಾದಂತಹ ರೀತಿಯ ಮೂಮೆಂಟ್ಸ್ಗಳು ಆಗ್ತಾ ಇರೋದಿಲ್ಲ. ಪ್ರೀತಿಯಿಂದಲೇ ಕೆಲವೊಬ್ಬರಿಗೆ ಬೇಜಾರುಗಳು, ಸಮಸ್ಯೆಗಳು ಆಗ್ತಾ ಇರುವಂತಹ ಸಾಧ್ಯತೆಗಳು ಕೂಡ ಇರತ್ತೆ. ಸೊ ಇನ್ಯಾವ ಸಮಸ್ಯೆ ಮೇಲಿಂದ ಮೇಲೆ ಸಮಸ್ಯೆಗಳು ಬರ್ತಾ ಇದೆ ಅನ್ನೋದಾದ್ರೆ ಅದಕ್ಕೆ ಮೂಲ ಕಾರಣ ಏನಾದ್ರೂ ಇದೆಯಾ ಸ್ಪಿರಿಟ್ಸ್? ಮೇಲಿಂದ ಮೇಲೆ ಸಮಸ್ಯೆಗಳು ಅವರ ಜೀವನದಲ್ಲಿ ಬರುತ್ತೆ ಅನ್ನೋದಾದ್ರೆ ಮೂಲ ಕಾರಣ ಏನು? ಯಾಕೆ ಅವರು ಸಮಸ್ಯೆಗಳಿಂದಲೇ ಬಳಲ್ತಾ ಇರ್ತಾರೆ? ಮೂಲವಾದಂತಹ ಕಾರಣಗಳೇನಾದ್ರೂ ಇದೆಯಾ ಸ್ಪಿರಿಟ್ಸ್? ಓಕೆ, ಮೂಲ ಕಾರಣಗಳು ಏನು ಅಂದ್ರೆ ಕರೆಕ್ಟ್ ಆಗಿ ಪ್ಲಾನಿಂಗ್ ಅನ್ನ ಮಾಡೋದಿಲ್ಲ. ಸೊ ಪ್ಲಾನಿಂಗ್ ಅನ್ನೋದು ನಿಮ್ಮಲ್ಲಿ ಕರೆಕ್ಟ್ ಆಗಿ ಇರೋದಿಲ್ಲ. ಸೊ ಪ್ಲಾನಿಂಗ್ ಅನ್ನ ಕರೆಕ್ಟ್ ಆಗಿ ನೀವು ಮಾಡ್ತಾ ಇರೋದಿಲ್ಲ. ಸೊ ಅದಕ್ಕೋಸ್ಕರವಾಗಿ ನಿಮ್ಗೆ ಮೇಲಿಂದ ಮೇಲೆ ಸಮಸ್ಯೆಗಳು ಬರುತ್ತೆ. ಮತ್ತೆ ಯಾವುದೇ ಒಂದು ಕೆಲಸವನ್ನ ಕೈ ಹಾಕಿದ್ರು ಕೂಡ ಫಿನಿಶ್ ಮಾಡೋದಿಲ್ಲ, ಅರ್ಧ ಅರ್ಧಕ್ಕೆ ನಿಲ್ಸೋ.
ಅನ್ನುವಂಥದ್ದು, ಅರ್ಧ ಅರ್ಧಕ್ಕೆ ನಿಲ್ಸೋ ಅನ್ನುವಂತಹ ಕೆಲವೊಂದು ಕೆಲಸಗಳನ್ನ ಮಾಡ್ತೀರಾ. ಮತ್ತೆ ಎಫರ್ಟ್ಗಳು ಸರಿಯಾಗಿ ಹಾಕೋದಿಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ನೀವು ಎಫರ್ಟ್ಗಳನ್ನ ಸರಿಯಾಗಿ ಹಾಕದೇ ಇರೋದು, ಪ್ಲಾನಿಂಗ್ ಅನ್ನ ಸರಿಯಾಗಿ ಮಾಡದೇ ಇರೋದ್ರಿಂದ ಅಲ್ಲಿ ಗ್ರೋತ್ಗಳನ್ನೋದು ಆಗೋದಿಲ್ಲ. ಮತ್ತೆ ಕೆಲವೊಂದು ವಿಚಾರಗಳಲ್ಲಿ ನೀವು ಇಂಪೇಷನ್ಸ್ ಆಗಿ ಬಿಹೇವ್ ಅನ್ನ ಮಾಡ್ತೀರಾ. ಮತ್ತೆ ಕೆಲವೊಂದು ವಿಚಾರಗಳಲ್ಲಿ ಧೈರ್ಯದಿಂದ ಮುಂದೆ ನೀವು ಹೆಜ್ಜೆಗಳನ್ನ ಇಡದೆ ಮುನ್ನುಗ್ಗೋದ್ರಿಂದ ನಿಮಗೆ ಅಲ್ಲಿ ಯಾವುದೇ ರೀತಿಯ ಲಾಭಗಳಾಗೋದಿಲ್ಲ. ಸೊ ಸಮಸ್ಯೆಗಳ ಮೇಲೆ ಸಮಸ್ಯೆಗಳನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಮೇಲಿಂದ ಮೇಲೆ ಸಮಸ್ಯೆಗಳು ಬರೋದಕ್ಕೆ ಮೂಲ ಕಾರಣ ಕೆಲವೊಬ್ಬರಿಗೆ ಪ್ರೀತಿಯಾಗಿದೆ, ಮತ್ತೆ ಕೆಲವೊಬ್ಬರಿಗೆ ಅಂದುಕೊಂಡಂತಹ ಕೆಲಸದಲ್ಲಿ ರಿಜೆಕ್ಷನ್ಸ್ಗಳು ಜಾಸ್ತಿ ಬರ್ತಾ ಇದೆ. ಯಾಕೆ ಅಂದ್ರೆ ಸೆರೆಕ್ಟ್ ಕರೆಕ್ಟ್ ಆದಂತಹ ಪ್ಲಾನ್ಗಳಿಲ್ಲ, ಎಲ್ಲವೂ ಕೂಡ ಅವ್ಯವಸ್ಥೆಯ ಹಂತದಲ್ಲಿರುವಂತಹದ್ದು. ಮತ್ತೆ ನಿಮ್ಮಲ್ಲಿ ಧೈರ್ಯದ ಕೊರತೆ ಇದೆ, ಪ್ಲಾನಿಂಗ್ಸಿನ ಕೊರತೆ ಇದೆ, ಮತ್ತೆ ಯಾವುದೇ ಕೆಲಸವನ್ನ ಫುಲ್ಫಿಲ್ ಆಗಿ ಮಾಡಿ ಮುಗಿಸೋದಿಲ್ಲ. ಮಾಡುವಾಗ ಇರುವಂತಹ ಹುಮ್ಮಸ್ಸು ಸ್ವಲ್ಪ ದಿನದ ತದನಂತರದಲ್ಲಿ ನಿಮ್ಗೆ ಆ ಹುಮ್ಮಸ್ಸು ಇರೋದಿಲ್ಲ. ಮತ್ತೆ ಇಂಪೇಷನ್ಸ್ ಆಗಿ ಬಿಹೇವ್ ಅನ್ನ ಮಾಡ್ತೀರಾ. ಮತ್ತೆ ನಿಮ್ಮ ಆಸಕ್ತಿಗಳನ್ನ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಬಹಳ ಬೇಗ ಟರ್ನ್ ಅನ್ನ ಮಾಡ್ಕೋತೀರಾ. ಸೊ ಇವೆಲ್ಲವೂ ಕೂಡ ಮೇಲಿಂದ ಮೇಲೆ ನಿಮ್ಗೆ ಸಮಸ್ಯೆಗಳು ಬರೋದಕ್ಕೆ ಕಾರಣಗಳಾಗಿರತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಹಲವಾರು ವಿಚಾರಗಳಲ್ಲಿ ನೀವು ಏನೋ ಒಂದು ಕೆಲಸವನ್ನ ಮಾಡೋದಕ್ಕೆ ಮುನ್ನ ಹೋಗ್ತೀರಾ. ಮುಂದೆ ಹೋಗುವಾಗ ಇರುವಂತಹ ಹುಮ್ಮಸ್ಸು ಸ್ವಲ್ಪ ದಿನದ ಸ್ವಲ್ಪ ಕಾಲ ಕಳೆದ ನಂತರ ಅದೇ ಹುಮ್ಮಸ್ಸು ಇರೋದಿಲ್ಲ. ಅದ್ರ ಬಗ್ಗೆ ನಿಮ್ಗೆ ಇಂಟ್ರೆಸ್ಟ್ ಇರೋದಿಲ್ಲ, ಅದ್ರ ಬಗ್ಗೆ ಪ್ಲಾನಿಂಗ್ ಮಾಡೋದಿಲ್ಲ, ಅದ್ರ ಬಗ್ಗೆ ನೀವು ಭಯವನ್ನ ಪಡ್ತೀರಾ, ಸೋಲು ಅನ್ನುವಂತಹ ಭಯವನ್ನ ಪಡ್ತೀರಾ. ಇಂತಹ ಹಲವಾರು ಕಾರಣಗಳನ್ನ ನಿಮ್ಮಲ್ಲಿ ಇಟ್ಕೊಂಡಿರ್ತೀರಾ. ಸೊ ಥಾಟ್ಸ್ಗಳಲ್ಲಿ ಪಾಸಿಟಿವ್ ಥಾಟ್ಸ್ಗಳಿರ್ಬೇಕು. ಯೋಚನೆಯನ್ನ ಮಾಡುವ ಮಾಡೋದೊಂದು, ನೀವು ಮಾಡೋದೇ ಬೇರೊಂದು ಅನ್ನೋ ತರ ಇರಬಾರ್ದು. ಯೋಚನೆಗಳನ್ನ ಮಾಡಿ ನೀವು ಕೈ ಹಾಕಿರ್ತೀರಾ ಯಾವುದಾದ್ರೂ ಒಂದು ಕೆಲಸಕ್ಕೆ ಅಂದ್ರೆ ಕಷ್ಟನೋ ಸುಖನೋ ಲಾಭವೋ ನಷ್ಟವೋ ಧೈರ್ಯದಿಂದ ಮುನ್ನುಗ್ಬೇಕು. ನೀವು ಲಾಭ ಆದ್ರೆ ಅದರಲ್ಲಿ ನೀವು ಮೆಟೀರಿಯಲಿಸ್ಟಿಕ್ ಗೇನ್ಗಳನ್ನ ಪಡ್ಕೋತೀರಾ, ನಷ್ಟ ಆದ್ರೆ ಏನನ್ನೋ ಒಂದು ಲರ್ನ್ ಲೆಸನ್ ಅನ್ನ ಪಡ್ಕೋತೀರಾ. ಅದರ ಬಗ್ಗೆ ಗಮನ ಇಟ್ಕೊಂಡು ನೀವು ಮುಂದೆ ಹೋಗ್ಬೇಕೇ ಹೊರತು ನೀವು ಅದರಲ್ಲಿ ಅರ್ಧ ಅರ್ಧ ಮಾಡ್ತೀರಾ, ಅರ್ಧ ಅರ್ಧ ಮಾಡ್ತೀರಾ, ಇಂಪೇಷನ್ಸ್ ಆಗಿರ್ತೀರಾ. ಸೊ ಆ ಕಾರಣಗಳಿಂದ ನಿಮ್ಗೆ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಬರುತ್ತೆ, ಲಾಭಗಳ ಪ್ರಮಾಣ ತುಂಬಾ ಕಡಿಮೆ ಇರುತ್ತೆ, ಪ್ಲಾನಿಂಗ್ಸ್ಗಳು ಎಲ್ಲಿ ಇರೋದಿಲ್ವೋ ಅಲ್ಲಿ ಲಾಭಗಳನ್ನೋದು ಕಡಿಮೆ ಇರುತ್ತೆ, ವೇಸ್ಟ್ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ, ಅಲ್ಲಿ ನಿಮ್ಗೆ ಉಳಿತಾಯದ ಪ್ರಮಾಣವೂ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಆರ್ಥಿಕವಾದಂತಹ ನಷ್ಟಗಳು ಆಗತ್ತೆ, ಸಮಸ್ಯೆಗಳಾಗತ್ತೆ, ಚಿಂತೆಗಳಾಗತ್ತೆ, ನೋವುಗಳು ಕೂಡ ಆಗುವಂತಹ ಸಾಧ್ಯತೆಗಳಿರತ್ತೆ. ಮೇಲಿಂದ ಮೇಲೆ ಸಮಸ್ಯೆಗಳಿಗೆ ಕಾರಣ ಎಂದರೆ ಅದು ನೀವೇ ಆಗಿರ್ತೀರಾ. ನಿಮ್ಮಲ್ಲಿ ಒಂದು ಛಲವಾದಂತಹ ಒಂದು ನಂಬಿಕೆ, ನಿಮ್ಮ ಮೇಲೆ ನಿಮಗೆ ಸೆಲ್ಫ್ ಕಾನ್ಫಿಡೆನ್ಸ್ ಇಲ್ಲದೆ ಇದ್ದಾಗ ಮಾಡುವಂತಹ ಕೆಲಸದಲ್ಲಿ ಶ್ರದ್ಧೆ ಶ್ರದ್ಧೆ ಅನ್ನೋದು ಇರುತ್ತೆ, ಆದ್ರೆ ಅದು ಕೆಲಸ ಮುಗಿಯೋವರೆಗೂ ಇರ್ಬೇಕಾ ಇರಬೇಕು ಆ ಶ್ರದ್ಧೆ, ಅದು ಇರೋದಿಲ್ಲ. ಸೊ ಈ ತರಹದ ಎಲ್ಲ ವಿಚಾರಗಳು ನಿಮ್ಮಲ್ಲಿ ಇರೋದ್ರಿಂದ ನಿಮ್ಮ ಜೀವನದಲ್ಲಿ ಪ್ರೀತಿಯ ವಿಚಾರವಾಗಿ ಆಗ್ಲಿ, ಜನರಲ್ ಆಗಿ ಬೇರೆ ಯಾವುದೇ ವಿಚಾರವಾಗ್ಲಿ, ಜಾಬಿನ ವಿಚಾರವಾಗಿ, ಬಿಸ್ನೆಸ್ಸಿನ ವಿಚಾರವಾಗಿ, ಪ್ರೀತಿಯ ವಿಚಾರವಾಗಿ, ಕೊಲೀಗ್ಸ್ಗಳ ವಿಚಾರವಾಗಿ, ಫ್ರೆಂಡ್ಸ್ಗಳ ವಿಚಾರವಾಗಿ, ಯಾವುದೇ ವಿಚಾರಗಳಿಗೂ ಇದು ನಿಮಗೆ ಅನ್ವಯ ಆಗುವಂತಹ ರೀಸನ್ಸೇ ಆಗಿರೋದ್ರಿಂದ ಮೇಲಿಂದ ಮೇಲೆ ಸಮಸ್ಯೆಗಳು ಬರೋದಕ್ಕೆ ಕಾರಣ ಆಗಿರುತ್ತೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನು ಪಟ್ ಅಂತ ಪ್ರೆಸ್ ಮಾಡಿ. ನಾನು ನಿಮ್ಮ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ check bye. Go to the next pile number two. So spirit, white colour ಇರುವಂತಹ ಫ್ಲವರ್ ಅನ್ನ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದಾರೆ ಅವರಿಗೆ ಯಾವ ರೀಡಿಂಗ್ ಅನ್ನ ಕೊಡೋದಕ್ಕೆ ಇಷ್ಟಪಡ್ತೀರಾ? ಮೇಲಿಂದ ಮೇಲೆ ಅವರ ಜೀವನದಲ್ಲಿ ಸಮಸ್ಯೆಗಳು ಬರುವುದಕ್ಕೆ ಕಾರಣ ಏನು ಅನ್ನೋದಕ್ಕೆ ಯಾವ ರೀಸನ್ಸ್ ಅನ್ನ ಕೊಡ್ತೀರಾ ಸ್ಪಿರಿಟ್ಸ್? ಹಲವಾರು ಕಾರಣಗಳಿಂದ ಮೇಲಿಂದ ಮೇಲೆ ಹಲವಾರು ಸಮಸ್ಯೆಗಳಿಗೆ ಕಾರಣಗಳಾಗಿರುತ್ತೆ. ಯೂನಿವರ್ಸಿನಲ್ಲಿ ನಂಬರ್ ಟೂ ಅನ್ನ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿರ್ತೀರೋ ಅಥವಾ ಪೈಲ್ ನಂಬರ್ ಟೂ ಅನ್ನ ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿರ್ತೀರೋ ಅದು ಸಮಸ್ಯೆ ಯಾವುದೇ ಆಗಿರಬಹುದು. ಅಯ್ಯೋ ನನಗೆ ಪ್ರೀತಿಯ ಸಮಸ್ಯೆ ಇದೆ, ಅಯ್ಯೋ ನನಗೆ ಜಾಬಿನ ಸಮಸ್ಯೆ ಇದೆ, ಅಯ್ಯೋ ನನಗೆ ಬಿಸ್ನೆಸ್ಸಿನ ಸಮಸ್ಯೆ ಇದೆ, ದಾಂಪತ್ಯದ ಸಮಸ್ಯೆ ಇದೆ, ಯಾವ ಸಮಸ್ಯೆ ಇದ್ರೂ ಕೂಡ ಈ ರೀಡಿಂಗ್ ಅನ್ನ ನೀವು ನೋಡ್ಬೋದು. ಅದಕ್ಕೆ ಕರೆಕ್ಟ್ ಆದಂತಹ ಉತ್ತರವನ್ನೇ ಕೊಡ್ತಾರೆ. Okay, so spirits please help ಮಾಡಿ ಪೈಲ್ ನಂಬರ್ ಟೂ ಅವರಿಗೆ ಮೇಲಿಂದ ಮೇಲೆ ಸಮಸ್ಯೆಗಳು ಬರೋದಕ್ಕೆ ಕಾರಣ ಏನು ಅವ್ರ ಜೀವನದಲ್ಲಿ ಅನ್ನೋದನ್ನ ಹೇಳ್ತೀರಾ ಸ್ಪಿರಿಟ್ಸ್? ಗೆಟ್ ಒಂದು ಕಾರ್ಡನ್ನ ಕೊಟ್ಟಿದ್ದಾರೆ. ಸೊ ನಿಮ್ಮಲ್ಲಿ ಮಿಸ್ಡ್ ಚಾನ್ಸ್ ಅನ್ನ ಮಾಡಿರೋರು ಎಷ್ಟೋ ಜನ ಇರ್ತೀರಾ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಚಾನ್ಸ್ ಬಂದಾಗ ನೀವು ಯುಟಿಲೈಸ್ ಮಾಡ್ಕೊಳ್ಳೋದಿಲ್ಲ. ನಿಮ್ಮ ಸಮಸ್ಯೆಗಳಿಗೆ ನೀವೇ ಕಾರಣ ಅಲ್ವಾ? ಎಲ್ಲಿ ನಿಮಗೆ ಕೆಲವೊಂದು ಚಾನ್ಸ್ಗಳು ಬಂದಾಗ ನೀವು ಅದನ್ನ ಕರೆಕ್ಟಾಗಿ ಯೂಸ್ ಮಾಡ್ಕೊಂಡ್ರಾ? ಸೊ ಮಾಡ್ಕೊಂಡಿಲ್ಲ. ಮತ್ತೆ ಬೇಡದ ವಿಚಾರಗಳಿಗೆ ನೀವು ಇನ್ವೆಸ್ಟ್ಮೆಂಟ್ ಮಾಡ್ತೀರಾ. ಸೊ ಬೇಡದ ಯಾವುದೋ ವಿಚಾರಗಳ ಕಡೆಗೆ ಗಮನವನ್ನ ಕೊಡ್ತೀರಾ. ನಿಮಗೆ ಚಾನ್ಸ್ ಬಂದಾಗ ಅದನ್ನ ಯೂಸ್ ಮಾಡ್ಕೊಳ್ಳೋದಿಲ್ಲ. ಸೊ ನಿಮ್ಮ ಸಮಸ್ಯೆಗಳಿಗೆ ಇದು ಒಂದು ಕಾರಣ ಆಗಿರತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಚಾನ್ಸ್ ಬಂದಾಗ ಅದನ್ನ ಯುಟಿಲೈಸ್ ಮಾಡ್ಕೊಳ್ಳೋದಿಲ್ಲ. ಕೆಲವೊಬ್ರು ಏನ್ ಮಾಡ್ತಾರೆ, ತುಂಬಾ ಪ್ರಯತ್ನಗಳನ್ನ ಮಾಡ್ತಾ ಇರ್ತಾರೆ, ಚಾನ್ಸ್ ಬಂದಾಗ ಬಿಟ್ಬಿಡ್ತಾರೆ. ಸೊ ರಾತ್ರಿ ಎಲ್ಲ ಎಣ್ಣೆಗೋಸ್ಕರ ಕಾದು ಕೆಲಸವನ್ನ ಮಾಡಿ ಇನ್ನೇನ್ ಎಣ್ಣೆ ಬರೋ ಟೈಮ್ನಲ್ಲಿ ಕಣ್ಣು ಮುಚ್ಕೊಂಡ್ಬಿಟ್ರು, ನಿದ್ದೆ ಮಾಡ್ಬಿಟ್ರು ಅನ್ನೋ ತರ ಪೈಲ್ ನಂಬರ್ ಟೂ ಅವ್ರು ಏನ್ ಮಾಡ್ತೀರಾ, ಚಾನ್ಸಿಗೋಸ್ಕರ ವೆಯ್ಟ್ ಮಾಡ್ತೀರಾ, ಆಪರ್ಚುನಿಟೀಸ್ಗೋಸ್ಕರ ವೆಯ್ಟ್ ಮಾಡ್ತೀರಾ. ಆಪರ್ಚುನಿಟೀಸ್ ಅನ್ನೋದು ಸಿಕ್ಕಿದಾಗ ಕರೆಕ್ಟ್ ಆಗಿ ಯೂಸ್ ಮಾಡ್ಕೊಡಲ್ಲ. ಮತ್ತಿನ್ನೊಂದು ಬ್ಯಾಡ್ ಇನ್ವೆಸ್ಟ್ಮೆಂಟ್, ಬೇಡದ ಕೆಲವು ವಿಚಾರಗಳಿಗೆ ಇನ್ವೆಸ್ಟ್ ಮಾಡ್ತಾ ಇರ್ತೀರಾ ಮಾಡ್ತಾ ಇರ್ತೀರಾ ಮಾಡ್ತಾ ಇರ್ತೀರಾ. ಸೊ ಅದು ಕೂಡ ನಿಮ್ಮ ಸಮಸ್ಯೆಗೆ ಕಾರಣ ಅಲ್ವಾ ಅನ್ನೋದನ್ನ ಹೇಳ್ತಾ ಇದ್ದಾರೆ. So next spirit, Very good. Next ಕಾರ್ಡಿನಲ್ಲಿ ಹ್ಯಾಂಗ್ಡ್ ಮ್ಯಾನ್ ರೆಪ್ರೆಸೆಂಟ್ ಆಗ್ತಾ ಇದೆ. ಸೊ ಯಾವಾಗ್ಲೂ ಕೂಡ ಹ್ಯಾಂಗ್ಡ್ ಆಗ್ತೀರಾ. ಕೆಲವೊಂದು ವಿಚಾರಗಳು ನೀವು ಅಂದುಕೊಂಡಂತಹ ದೃಷ್ಟಿಕೋನದಲ್ಲಿಯೇ, ನಿಮ್ಮ ದೃಷ್ಟಿಕೋನದಲ್ಲಿ ನೀವು ಆಲೋಚನೆಗಳನ್ನ ಮಾಡಿ ಮುಂದೆ ಹೋಗ್ತೀರಾ. ಬಟ್ ನಿಮ್ಮಲ್ಲಿ ಯಾವುದೇ ರೀತಿಯ ಪೇಷನ್ಸ್ ಇರೋದಿಲ್ಲ. ಮಧ್ಯ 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 ಗ್ಯಾಪ್ ತಗೋತೀರಾ ಅಥವಾ ನಿಲ್ಲಿಸ್ತೀರಾ ಕೆಲವು ಕೆಲಸಗಳನ್ನ. ಹ್ಯಾಂಗ್ಡ್ ಅಪ್, ಹ್ಯಾಂಗ್ಡ್ ಅಂದ್ರೆ ಏನು? ಸ್ಟ್ರಕ್ ಮಾಡ್ತೀರಾ, ಕೆಲವು ಕೆಲಸಗಳನ್ನ ಸ್ಟ್ರಕ್ ಮಾಡ್ಕೋತೀರಾ ಅನ್ನೋದನ್ನ ಹೇಳ್ತಾರೆ. ಸಮಸ್ಯೆಗಳಿಗೆ ಮೂಲ ಕಾರಣ ಚಾನ್ಸ್ ಅನ್ನ ಮಿಸ್ ಮಾಡ್ಕೊಳ್ಳುವಂಥದ್ದು, ಬ್ಯಾಡ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡುವಂತಹದ್ದು, ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ ಕರೆಕ್ಟ್ ಆದಂತಹ ಪ್ಲಾನ್ಗಳನ್ನ ಮಾಡದೆ, ಯೋಚನೆಗಳನ್ನ ಮಾಡದೆ ಸ್ಟ್ರಕ್ ಆಗುವಂತಹದ್ದು. ಅಲ್ಲಿಯೂ ಕೂಡ ನಿಮ್ಗೆ ಕೆಲವೊಂದು ಯೋಚನಾ ಲಹರಿಗಳಲ್ಲಿ ತಪ್ಪುಗಳಿರತ್ತೆ, ಆ ಯೋಚನೆ ಮಾಡುವಂತಹ ರೀತಿಯಲ್ಲಿಯೇ ತಪ್ಪಿರುತ್ತೆ. ಆವಾಗ್ಲೂ ಕೂಡ ನಿಮ್ಗೆ ಸಮಸ್ಯೆಗಳು ಅನ್ನೋದು ಬರತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಸ್ಪಿರಿಟ್, ಧೈರ್ಯವಾಗಿ ಮುನ್ನುಗ್ಗಬೇಕಾಗಿರುವಂತಹ ಕೆಲವು ವಿಚಾರಗಳಲ್ಲಿ ನೀವು ಹಿಂದೆ ಹಿಂದೆ ಉಳ್ಕೋತೀರಾ. ಧೈರ್ಯವಾಗಿ ಮುಂದೆ ಹೋಗ್ಬೇಕು, ಪ್ಲಾನಿಂಗ್ಸ್ ಗಳನ್ನ ಮಾಡ್ಬೇಕು, ಕರೆಕ್ಟ್ ಆಗಿ ಮಾತಾಡ್ಬೇಕು, ಮತ್ತೆ ನಾನು ಏನನ್ನಾದರೂ ಸಾಧನೆ ಮಾಡ್ತೀನಿ ಅನ್ನುವಂತಹ ಒಂದು ಚುಕ್ಕಾಣಿ ಹಿಡಿಯೋ ತರ ಯಾವಾಗ್ಲೂ ಕೂಡ ರೆಡಿ ಆಗಿರ್ಬೇಕು. ಅದೆಲ್ಲವನ್ನ ನೀವು ಮಿಸ್ ಮಾಡ್ತಾ ಇರ್ತೀರಾ. ಓಕೆ, ಸೊ ಮೇಲಿಂದ ಮೇಲೆ ಸಮಸ್ಯೆಗಳು ಬರೋದಕ್ಕೆ ಇದೇ ನಿಮ್ಮಲ್ಲಿರುವಂತಹ ಕೆಲವೊಂದು ಮೂಮೆಂಟ್ಸ್ಗಳೇ ಕಾರಣಗಳಾಗಿರತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಇನ್ಯಾವ ಕಾರಣಗಳನ್ನ ಕೊಡ್ತೀರಾ ಸ್ಪಿರಿಟ್ಸ್? ಇನ್ಯಾವ ಕಾರಣಗಳನ್ನ ಕೊಡ್ತೀರಾ ಅಂದ್ರೆ ಕಮ್ಯುನಿಕೇಶನ್ಸ್ ಅನ್ನ ಚೆನ್ನಾಗಿ ಮಾಡ್ಬೇಕು. ಸಮಸ್ಯೆಗಳು ಬರೋದಿಲ್ಲ ಅಂದ್ರೆ ಯಾವಾಗ ನಾವು ಕಮ್ಯುನಿಕೇಶನ್ಸ್ ಅನ್ನ ಮಾಡೋದಿಲ್ವೋ ಆವಾಗ ಸಮಸ್ಯೆಗಳು ಬರುತ್ತೆ. ಕರೆಕ್ಟ್ ಕಮ್ಯುನಿಕೇಶನ್ಸ್ ಅನ್ನ ಮಾಡ್ಬೇಕು. ಕಮ್ಯುನಿಕೇಶನ್ಸ್ ಅಂದ್ರೆ ಯಾವಾಗ್ಲೂ ಜೋರ್ ಜೋರಾಗಿ ಮಾತಾಡೋದು, ಜಗಳಗಳ ಆಡೋ ಆಡೋ ರೀತಿಯಲ್ಲಿ ಇನ್ನೊಬ್ರನ್ನ ಹೆದರ್ಸೋ ತರ ಕಮ್ಯುನಿಕೇಶನ್ಸ್ ಅಲ್ಲ. ನಾವು ಏನಾದ್ರೂ ಒಂದು ವ್ಯಾಪಾರವನ್ನ ಮಾಡ್ತಾ ಇದೀವಿ ಅಂದ್ರೆ ಪೊಲೈಟ್ ಕಮ್ಯುನಿಕೇಶನ್ಸ್ ಅನ್ನ ಮಾಡ್ಬೇಕು, ಪೊಲೈಟ್ ಆಗಿರ್ಬೇಕು, ಮಾತು ತುಂಬಾ ಸ್ವೀಟ್ ಆಗಿರ್ಬೇಕು. ಮತ್ತೆ ನಾವು ಅಲ್ಲಿ ಯಾವುದೇ ರೀತಿಯ ಉದ್ವೇಗಕ್ಕೆ ಒಳಗಾಗಿ ಮಾತಾಡುವಂತಹದ್ದು ಇದು ಯಾವ್ದನ್ನ ಮಾಡಬಾರ್ದು. ಮತ್ತೆ ನಿಮ್ಮಲ್ಲಿರುವಂತಹ ರಿಸೋರ್ಸಸ್ ಗಳನ್ನ ಯೂಸ್ ಮಾಡ್ಕೊಂಡು, ನಿಮ್ಮಲ್ಲಿ ಏನಿದೆಯೋ ಸಂಪನ್ಮೂಲಗಳನ್ನ ಯೂಸ್ ಮಾಡ್ಕೊಂಡು ನೀವು ಅದರಲ್ಲೇ ದುಡಿಯುವಂತಹ ಪ್ರಯತ್ನಗಳನ್ನ ಮಾಡ್ಬೇಕು. ನೀವೇನ್ ಮಾಡ್ತೀರಾ, ನನ್ಗೆ ಏನೋ ಒಂದ್ ಕೆಲ್ಸ ಬೇಕು ಅಂದ್ರೆ ನನಗೆ ಬಹಳಷ್ಟು ದೊಡ್ಡ ಇನ್ವೆಸ್ಟ್ಮೆಂಟ್ ಬೇಕು, ದೊಡ್ಡ ಇನ್ವೆಸ್ಟ್ಮೆಂಟ್ ಮಾಡಿದ್ರೇನೆ ನಾವು ಕೆಲಸ ಮಾಡಕ್ ಆಗೋದು ಅನ್ನುವಂತಹ ಆಲೋಚನೆಗಳನ್ನ ಮಾಡಬಾರ್ದು. ಇರೋದೇನಿದೆಯೋ ಅದನ್ನ ಯೂಸ್ ಮಾಡ್ಕೊಂಡು ನೀವು ಮುಂದೆ ಹೋಗುವಂತಹ ಪ್ರಯತ್ನಗಳನ್ನ ಮಾಡ್ಬೇಕು. ಹಂಗ್ ಮಾಡದೇ ಇದ್ದಾಗ ನಿಮ್ಗೆ ಸಮಸ್ಯೆಗಳು ಬರ್ತಾ ಇರೋದು. ಇನ್ನೊಂದೇನಪ್ಪಾ ಅಂದ್ರೆ ಕಮಿಟ್ಮೆಂಟ್ಗಳ ಕಡೆಗೆ ಗಮನವನ್ನ ಕೊಡ್ಬೇಕು. ತುಂಬಾ ಕಮಿಟ್ಮೆಂಟ್ಗಳನ್ನ ಮಾಡ್ಕೋತೀರಾ, ಅದನ್ನ ಫುಲ್ಫಿಲ್ ಮಾಡ್ಬೇಕಲ್ಲ.
ಕಮಿಟ್ಮೆಂಟ್ಗಳನ್ನ ಎಲ್ಲವನ್ನ ತೀರಿಸ್ಕೊಂಡು ಬರ್ಬೇಕು. ಸೊ ಆ ಕಮಿಟ್ಮೆಂಟ್ಗಳ ಬಗ್ಗೆ ನೀವು ಗಮನವನ್ನ ಕೊಡಬೇಕು. ಆ ಒಂದು ಡೆಡಿಕೇಶನ್ಸ್ ನಿಮ್ಮಲ್ಲಿ ಇರಬೇಕು. ಆ ಡೆಡಿಕೇಶನ್ಸ್ ಯಾವಾಗ ಇರೋದಿಲ್ವೋ ಸಮಸ್ಯೆಗಳು ಬಹಳ ದೊಡ್ಡದಾಗಿ ಬೆಳೀತಾ ಹೋಗುತ್ತೆ. ನೀವು ಅನ್ಕೋತೀರಾ ಇವತ್ತು ಒಂದು ದಿನ ಮಾಡ್ಲಿಲ್ಲ ಅಂದ್ರೆ ಏನಾಗತ್ತೆ, ಇದೊಂದು ದಿನ ಕೆಲಸ ಮಾಡ್ಲಿಲ್ಲ ಅಂದ್ರೆ ಏನಾಗತ್ತೆ ಅಂದ್ರೆ ನಿಮ್ಮ ಕಮಿಟ್ಮೆಂಟ್ಗಳಿಗೆ ಬಹಳಷ್ಟು ಬರ್ಡನ್ಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಗೊತ್ತಾಗೋದಿಲ್ಲ ನಿಮ್ಗೆ, ಟೈಮ್ ಪಾಸ್ ಆಗ್ತಾ ಇರೋದು ಗೊತ್ತಾಗೋದಿಲ್ಲ. ಅದು ತಾನಾಗೆ ತಾನಾಗೆ ಟೈಮ್ ಪಾಸ್ ಆಗೋಗುತ್ತೆ. ಕೊನೆಗೆ ಒಂದು ಸಾರಿ ನೋಡ್ತೀರಾ, ಇಷ್ಟೊಂದು ದಿನವನ್ನ ನಾವು ಕಳೆದಿದ್ದೇನಾ ಅನ್ನುವಂತಹ ರೀತಿಯಲ್ಲಿ. ಆಗ ಕಮಿಟ್ಮೆಂಟ್ಗಳು ಜಾಸ್ತಿ ಆಗತ್ತೆ, ವರ್ಕ್ ಲೋಡ್ ಜಾಸ್ತಿ ಆಗತ್ತೆ, ಸಮಸ್ಯೆಗಳು ಕೂಡ ಜಾಸ್ತಿ ಆಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಸ್ಪಿರಿಟ್ಸ್ ಮತ್ತಿನ್ಯಾವ ಕಾರಣಗಳನ್ನ ಕೊಡ್ತೀರಾ ಸ್ಪಿರಿಟ್ಸ್? ಎಸ್, ಹಳೆಯ ತಪ್ಪುಗಳು ಏನಿತ್ತೋ ಅದನ್ನ ಸರಿ ಮಾಡ್ಕೋಬೇಕು. ಹಳೆಯದಾಗಿ ಏನಾದ್ರೂ ತಪ್ಪುಗಳನ್ನ ಮಾಡಿದ್ರಾ ಸರಿ ಮಾಡ್ಕೋಬೇಕು. ಅಥವಾ ಹಳೆಯ ವ್ಯಕ್ತಿಗಳ ಹತ್ರ ಏನಾದ್ರೂ ನೀವು ಭಿನ್ನಾಭಿಪ್ರಾಯಗಳನ್ನ ಮೂಡಿಸ್ಕೊಂಡಿದ್ರೆ ಅದನ್ನ ಸರಿ ಮಾಡ್ಕೊಳ್ಳೋ ಪ್ರಯತ್ನಗಳನ್ನ ಮಾಡ್ಬೇಕು. ಆ ಒಂದು ಕೆಲಸಗಳನ್ನ ನೀವು ಮಾಡ್ಬೇಕು. ಆವಾಗ ರೀಯೂನಿಯನ್ನಿನ ಕಡೆಗೆ ಗಮನವನ್ನ ಕೊಡ್ಬೇಕು. ಏನೋ ಒಂದು ಕಾರಣಗಳನ್ನ ಕಮ್ಯುನಿಕೇಶನ್ಸ್ ಅನ್ನ ಮಾಡ್ತಾ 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 ಕಾನ್ಫ್ಲಿಕ್ಟ್ಗಳಾಗಿರುತ್ತೆ, ಜಗಳಗಳಾಗತ್ತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಾಗಿರತ್ತೆ, ಮಿಸ್ಕಮ್ಯುನಿಕೇಶನ್ಸ್ಗಳಾಗಿರತ್ತೆ ಅಂದ್ರೆ ಅದನ್ನ ಸರಿ ಮಾಡ್ಕೊಬೇಕು. ಆಗಿಂದಾಗೆ ಸರಿ ಮಾಡ್ಕೊಬೇಕು. ಹಿಂದೆ ಏನ್ ತಪ್ಪು ನಾನು ಮಾಡಿದ್ದೆ ಅದನ್ನ ಮೊದಲು ಅದನ್ನ ಸರಿ ಮಾಡ್ಕೋಬೇಕು ಅನ್ನುವಂತಹ ಮನಸ್ಥಿತಿಗಳನ್ನ ಇಟ್ಕೊಂಡು ನೀವು ಆಗಿಂದಾಗೆ ಸರಿ ಮಾಡ್ಕೊಳ್ಳೋ ಪ್ರಯತ್ನಗಳನ್ನ ಮಾಡಿದ್ರೆ ತಾನೇ ನಿಮ್ಗೆ ಸಮಸ್ಯೆಗಳು ಕಡಿಮೆ ಆಗುವಂತಹದ್ದು. ಚಾನ್ಸನ್ನ ಮಿಸ್ ಮಾಡ್ಕೋತೀರಾ, ಚಾನ್ಸಿಗೋಸ್ಕರ ವೇಟ್ ಮಾಡ್ತೀರಾ, ಚಾನ್ಸಿಗೋಸ್ಕರ ಎಷ್ಟೋ ಕೆಲಸಗಳನ್ನ ಮಾಡ್ತೀರಾ, ಚಾನ್ಸ್ ಬಂದಾಗ ಮಿಸ್ ಮಾಡ್ಕೋತೀರಾ, ಮತ್ತೆ ಲೇಸಿತನವನ್ನ ಮಾಡ್ತೀರಾ, ಮತ್ತೆ ನಿಮ್ಮ ದೃಷ್ಟಿಕೋನದಲ್ಲಿ ನೀವು ಯೋಚನೆ ಮಾಡ್ತೀರಾ, ನಾನು ಅಧಿಕಾರವನ್ನ ಹೇಗೆ ಚುಕ್ಕಾಣಿ ಹಿಡಿಬೇಕು, ಹೇಗೆ ನಾನು ಮೂವ್ಗಳನ್ನ ತಗೋಬೇಕು, ಯಾವ ರೀತಿಯಲ್ಲಿ ಬ್ರೇವ್ ಮೂವ್ಗಳನ್ನ ತಗೋಬೇಕು ಅನ್ನೋದ್ರ ಬಗ್ಗೆ ಯೋಚನೆಯನ್ನ ಮಾಡೋದಿಲ್ಲ. ಕಮ್ಯುನಿಕೇಶನ್ಸ್ ಅನ್ನ ಮಾಡ್ತೀರಾ, ಕಮ್ಯುನಿಕೇಶನ್ಸ್ ಕರೆಕ್ಟ್ ಕಮ್ಯುನಿಕೇಶನ್ಸ್ ಅನ್ನ ಮಾಡ್ಬೇಕು. ಇರುವಂತಹ ಸಂಪನ್ಮೂಲಗಳಲ್ಲಿ ದುಡಿಮೆ ಹೇಗೆ ಅಥವಾ ಲಾಭಗಳ ಪ್ರಮಾಣ ಹೇಗೆ ಅನ್ನೋದ್ರ ಬಗ್ಗೆ ಗಮನವನ್ನ ಕೊಡ್ಬೇಕೇ ಹೊರತು ದುಡಿಯೋದಕ್ಕೋಸ್ಕರ ಅಂತಾನೆ ಹೆಚ್ಚು ಇನ್ವೆಸ್ಟ್ ಅನ್ನ ಮಾಡೋದಕ್ಕೆ ಪ್ರಯತ್ನವನ್ನ ಮಾಡಿದ್ರೆ ನಿಮಗೆ ಅಲ್ಲಿ ಕಮಿಟ್ಮೆಂಟ್ಗಳು ಜಾಸ್ತಿ ಆಗತ್ತೆ. ಎಲ್ಲಿ ನಾನು ತಪ್ಪುಗಳನ್ನ ಮಾಡಿದ್ದೆ ಅನ್ನೋದ್ರ ಬಗ್ಗೆ ರಿಕ್ಯಾಪ್ ಅನ್ನ ಮಾಡ್ಬೇಕು, ಅದನ್ನ ಸರಿ ಮಾಡ್ಕೊಳ್ಳೋ ಪ್ರಯತ್ನವನ್ನ ಮಾಡ್ಬೇಕು. ಎಲ್ಲೆಲ್ಲಿ ನಿಮ್ಗೆ ಆ, ತೊಂದರೆಗಳಾಗಿತ್ತೋ ಅದೆಲ್ಲ ವಿಚಾರಗಳಲ್ಲಿಯೂ ಕೂಡ ರೀಯೂನಿಯನ್ ಮಾಡ್ಕೊಳ್ಳೋದ್ರ ಮೂಲಕ ನೀವು ಮುಂದೆ ಹೋಗೋದ್ರಿಂದ ಸಮಸ್ಯೆಗಳು ಕಡಿಮೆ ಆಗುತ್ತೆ ಹೊರತು ನೀವು ಇದೇ ತರ ಕಂಟಿನ್ಯೂಷನ್ ಮಾಡ್ಕೊಂಡು ಹೋದ್ರೆ ಸಮಸ್ಯೆಗಳು ಜಾಸ್ತಿ ಆಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟೂ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕ್ಕಿ, ಬಾಯ್.